ತಮಿಳುನಾಡಿನಲ್ಲಿ ಭೀಕರ ಕಾಲ್ತುಳಿತ ದುರಂತ ಪ್ರಕರಣ. ಕರೂರು ಆಸ್ಪತ್ರೆಗೆ ಡಿಸಿಎಂ ಉದಯನಿಧಿ ಸ್ಟಾಲಿನ್ ಭೇಟಿ ಕೊಟ್ಟಿರೋದು. ಮೃತದೇಹಗಳ ಅಂತಿಮ ದರ್ಶನ ಪಡೆದ ಉದಯನಿಧಿ ಸ್ಟಾಲಿನ್ ಮೃತರ ಕುಟುಂಬಗಳಿಗೆ ಉದಯನಿಧಿ ಸ್ಟಾಲಿನ್ ಸಾಂತ್ವನ ಹೇಳುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಭೀಕರ ಕಾಲ್ತುಳಿತ ದುರಂತ ಪ್ರಕರಣ, ಕರೂರು ಆಸ್ಪತ್ರೆಗೆ ಡಿಸಿಎಂ ಉದಯನಿಧಿ ಸ್ಟಾಲಿನ್ ಭೇಟಿಯನ್ನು ಕೊಟ್ಟಿದ್ದಾರೆ. ಮೃತದೇಹಗಳ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ ಉದಯನಿಧಿ ಸ್ಟಾಲಿನ್. ಇದೇ ಸಂದರ್ಭದಲ್ಲಿ ಮೃತರ ಕುಟುಂಬಗಳಿಗೆ ಉದಯನಿಧಿ ಸ್ಟಾಲಿನ್ ಸಾಂತ್ವನ ಹೇಳುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದು ಎಲ್ರಿಗೂ ಒಂದು ರೀತಿಯಾದಂಥ ಆಘಾತ, ನೋವಿನ ವಿಚಾರ. ಯಾಕೆಂತ ಹೇಳಿದರೆ ಈ ಥರದ್ದೊಂದು ದುರಂತ ಸಂಭವಿಸಿ 39 ಮಂದಿ ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಪ್ರಾಣ ಕಳ್ಕೊಳ್ತಾರೆ ಅಂತ ಅಂದಾಗ ನಿಜವಾಗ್ಲೂ ಬೇಸರ ಆಗತ್ತೆ. ಸೊ ಖುದ್ದಾಗಿ ಅವರೇ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಆರೋಗ್ಯ ಯಾವ ರೀತಿ ಆಗಿದೆ ಅಂತ ಗಾಯಾಳುಗಳನ್ನು ವಿಚಾರಿಸಿದ್ದಾರೆ ಮತ್ತು ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳೋ ಕೆಲಸವನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಿದ್ದಾರೆ. ರಾಜಕೀಯವಾಗಿ ಕೂಡ ಈ ವಿಚಾರ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಇನ್ನು ಅಧಿಕಾರಿಗಳಿಗೆ ತಲೆನೋವಿನ ವಿಚಾರ ಇದು. ಇಲ್ಲಿ ಕಾರ್ಯಕ್ರಮಕ್ಕೆ ಪರ್ಮಿಷನ್ ಕೊಟ್ಟಿದ್ರೆ ಅವ್ರಿಗೆ ಸಂಕಷ್ಟ ಫಿಕ್ಸು, ಪರ್ಮಿಷನ್ ತಗೊಂಡಿಲ್ಲ ಅಂತ ಅಂದರೆ ವಿಜಯ್ಗೆ ಸಂಕಷ್ಟ ಫಿಕ್ಸು. ನಟ ವಿಜಯನನ್ನು ಕೂಡ ಬಂಧಿಸಬಹುದು ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಈ ಹಿಂದೆ ಅಲ್ಲು ಅರ್ಜುನ್ ಅವರ ಮೂವಿ ರಿಲೀಸ್ ಆದಾಗ ಏನಾಗಿತ್ತು ಗೊತ್ತಿದೆ ಅಲ್ಲ? ಸೊ ಅದೇ ಥರದ ಪ್ರಕರಣಕ್ಕೆ ಹೋಲುತ್ತೆ ಇದು ಕೂಡ. ಹಾಗಾಗಿ ಕಾನೂನು ಹೋರಾಟಗಳಿಗೆ ಏನೇನಿದೆ ನೋಡಬೇಕಾಗತ್ತೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅಲ್ವಾ? ಅದು ಯಾರೇ ಆಗಿರಲಿ, ನಟ ವಿಜಯ್ ಆದರೂ ಆಗಿರಲಿ, CM ಆರು ಆಗಿರಲಿ, PM ಆರು ಆಗಿರಲಿ, ಅವರಿಂದ ಪ್ರಾಣಗಳು ಹೋಯಿತು ಅಥವಾ ಅದಕ್ಕೆ ಇವ್ರುಗಳ ಕಾರಣ ಅಂತ ಅಂದಾಗ ಅವರಿಗೂ ಕೂಡ ಶಿಕ್ಷೆ ಆಗಬೇಕಾಗತ್ತೆ. ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದವರು ಈ ಕಾರ್ಯಕ್ರಮ ಅರೇಂಜ್ ಮಾಡಿದ್ದೀವಿ, ಬನ್ನಿ ಸ್ಟೇಜ್ ಇದೆ, ಮೈಕ್ ಕೊಡ್ತೀವಿ ಅಂದ ತಕ್ಷಣ ಬಂದು ಭಾಷಣ ಮಾಡೋದಲ್ಲ. ಏನು ವ್ಯವಸ್ಥೆ ಮಾಡಿದ್ದೀರಾ, ಅಲ್ಲಿನ ವ್ಯವಸ್ಥೆ ಏನಿದೆ, ನಾನು ಬಂದರೆ ಸಮಸ್ಯೆ ಆಗತ್ತಾ, ಎಲ್ಲ ಸಮಸ್ಯೆ ಏನು ಇಲ್ವಲ್ಲ, ಇದನ್ನೆಲ್ಲ ಮಾಹಿತಿ ಪಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಯಾರೋ ಅರೇಂಜ್ ಮಾಡಿಬಿಡ್ತಾರೆ, ಅಲ್ಲಿ ಹೋಗಿ ನಿಂತು ಭಾಷಣ ಮಾಡಿಬಿಡ್ತೀವಿ, ಮನೆಗೆ ಬಂದು ಹಾಯಾಗಿರ್ತೀವಿ ಅಂತ ಅಂದಾಗ ಈ ಥರದ ದುರಂತಗಳಿಗೆ ನೀವು ಕಾರಣ ಆಗ್ತೀರ. ಇನ್ನು ಮೇಲಾದ್ರೂ ಈ ಸೆಲೆಬ್ರಿಟಿಗಳು, ಅದು ಪೊಲಿಟಿಷಿಯನ್ಸ್ ಆದರೂ ಆಗಿರ್ಬೋದು, ಸಿನಿಮಾ ತಾರೆಯರಾದರೂ ಆಗಿರ್ಬೋದು, ಕ್ರಿಕೆಟರ್ಸ್ ಆದರೂ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಒಂದು ಕಾರ್ಯಕ್ರಮ ಅರೇಂಜ್ ಮಾಡ್ತಾ ಇದ್ದಾರೆ ಅಂತಂದರೆ ಕನಿಷ್ಠ ಪಕ್ಷ ಒಂದು ಸೌಜನ್ಯಕ್ಕಾದರೂ ಕೇಳಿ, ಎಷ್ಟು ಜನ ಸೇರ್ತಾರೆ, ಎಲ್ಲಿ ಫಂಕ್ಷನ್ ಮಾಡ್ತಾ ಇದ್ದೀರಾ, ಅಲ್ಲ ಅಷ್ಟು ಜನ ಸೇರೋದಕ್ಕೆ ಸಾಧ್ಯ ಆಗತ್ತಾ, ಸೆಕ್ಯೂರಿಟಿ ವೈಸ್ ಏನು ಕ್ರಮ ಕೈಗೊಂಡಿದ್ದೀರಾ, ನಾವು ಬರೋದ್ರಿಂದ ಏನು ಸಮಸ್ಯೆ ಇಲ್ವಾ, ಇದನ್ನು ತಿಳ್ಕೊಳ್ಳಿ. ಇದರಿಂದ ಗಂಟೆ ಏನು ಹೋಗುತ್ತೆ, ಪ್ರಾಣಗಳು ಉಳಿಯುತ್ತೆ, ಈ ಥರದ ಅವಘಡಗಳು ಸಂಭವಿಸೋದು ಉಳಿಯುತ್ತೆ.
ನಟ ವಿಜಯ್ ಬೆಳಗ್ಗೆ ಬರ್ತೀನಿ ಅಂತ ಹೇಳಿ ಬಂದಿದ್ದು ಸಂಜೆ. ಅಲ್ಲಿಗೆ 6 ಗಂಟೆ ತಡವಾಗಿದೆ. 6 ಗಂಟೆಯ ಕೌತುಕ ಒಮ್ಮೆಲೆ ರೊಚ್ಚಿಗೆದ್ದಿರೋದು, ಅದು ಕೂಡ ಇವರೇ ಕಾರಣ. ಟೈಮ್ ಸೆನ್ಸ್ ಇಲ್ವಾ? ಯಾವ ಟೈಮಿಗೆ ಹೇಳ್ತೀರಾ ಆ ಟೈಮಿಗೆ ಬಂದು ಹೋಗಿದ್ರೆ ಎಷ್ಟು ಜನ ಸೇರಬೇಕಾಗಿತ್ತು ಅಷ್ಟೇ ಜನ ಸೇರ್ತಿದ್ರು. ಈಗ ಬರ್ತಾರೆ, ಆಗ ಬರ್ತಾರೆ, ಈಗ ಬರ್ತಾರೆ, ಆಗ ಬರ್ತಾರೆ ಅಂತ ಒಬ್ರೊಬ್ರೆ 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 ಬಂದು ಈ ರ್ಯಾಲಿಯಲ್ಲಿ ಭಾಗಿಯಾಗೋದಕ್ಕೆ ಶುರುವಾದರು. ಇಷ್ಟು ಜನ ಸೇರ್ತಾರೆ, ಅದು 100 ಜನನಾದ್ರು ಸೇರಲಿ, ಲಕ್ಷ ಜನನಾದ್ರು ಸೇರಲಿ, ನೀರಿನ ವ್ಯವಸ್ಥೆ, ಆ್ಯಂಬುಲೆನ್ಸ್ನ ವ್ಯವಸ್ಥೆ ಇದು ಇರಲೇಬೇಕು. ಅಲ್ಲಿ ಆ್ಯಂಬುಲೆನ್ಸ್ನ ವ್ಯವಸ್ಥೆ ಇತ್ತೋ ಅಥವಾ ಆ ಕ್ಷಣಕ್ಕೆ ಬಂತೋ ಗೊತ್ತಿಲ್ಲ, ಬಟ್ ಆ್ಯಂಬುಲೆನ್ಸ್ ಹೋಗೋದಕ್ಕೆ ದಾರಿ ಎಲ್ಲಿದೆ? ಆ್ಯಂಬುಲೆನ್ಸ್ ಹೋಗ್ತಾ ಇದೆ, ಇರುವೆ ಥರ ಎಲ್ಲ ಮುತ್ಕೊಂಡಿದ್ದಾರೆ. ಆ ಜನ ದಟ್ಟಣೆಯಿಂದ ಹೊರಗಡೆ ಬರೋದಕ್ಕೆ 1.75 2 ಗಂಟೆ ಆಗಿದೆ. ಅಷ್ಟೊತ್ತಿಗೆ ಅದು ಎಷ್ಟು ಜೀವ ಹೋಗಿದೆಯೋ ಗೊತ್ತಿಲ್ಲ. ಇಮಿಡಿಯೇಟಾಗಿ ಜಾಗ ಇದ್ದಿದ್ರೆ, ಇಮಿಡಿಯೇಟಾಗಿ ರೂಟ್ ಇದ್ದಿದ್ರೆ, ಆ್ಯಂಬುಲೆನ್ಸ್ ಮೂವ್ ಆಗಿದ್ರೆ ಒಂದು 2-3 ಜೀವ ಆದರೂ ಉಳಿತಿತ್ತೇನೋ. ಸೊ ಟೋಟಲ್ ಆಗಿ ಈ ಕಾರ್ಯಕ್ರಮದ ಆಯೋಜನೆ ಫೇಲ್ಯೂರ್ ಆಗಿರೋದಂತೂ ಸತ್ಯ. ಆಯೋಜಕರು ಯಾರಿದ್ದಾರೆ ಅವ್ರ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹ ಆಗಿದೆ. ಈಗಾಗಲೇ ಯಾರೋ ಈ ಪಕ್ಷದ ಈ ಕಾರ್ಯಕ್ರಮ ಅರೇಂಜ್ ಮಾಡಿದ್ರಲ್ಲ ಕರೂರು ಅವರು, ಕರೂರು ಊರಿನವರು, ಅವ್ರ ವಿರುದ್ಧ ಆ್ಯಕ್ಷನ್ ಆಗಿದೆ, FIR ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಿದೆ. 3 ತಿಂಗಳು, 6 ತಿಂಗಳು, 7 ತಿಂಗಳು, 8 ತಿಂಗಳು, 1 ವರ್ಷನೂ ಒಳಗಿದ್ದು ಹೊರಗಡೆ ಬಂದ್ಬಿಡ್ತಾರೆ. 39 ಪ್ರಾಣಗಳನ್ನು ತಂದ್ಕೊಡೋದು ಯಾರು ಸ್ವಾಮಿ? ಆ ಮನೆಯವರನ್ನು ನೋಡ್ಕೊಳ್ಳೋದು ಯಾರು ಸ್ವಾಮಿ? ಆ ಮನೆಗೆ ಮಗನಾಗಿ ಮಗಳಾಗಿ ಇರೋದು ಯಾರು ಸ್ವಾಮಿ? ಸಣ್ಣ ಸಣ್ಣ ಮಕ್ಕಳು ಕೂಡ ಸಾವನ್ನಪ್ಪಿದ್ದಾವೆ. ಇದಕ್ಕೆಲ್ಲ ಯಾರು ಜವಾಬ್ದಾರರು? ಯಾರು ಹೊಣೆ ಹೊತ್ಕೊಳ್ತಾರೆ? ಟ್ವೀಟ್ ಮಾಡಿದ ತಕ್ಷಣ ಎಲ್ಲ ಸರಿ ಹೋಗ್ಬಿಡುತ್ತಾ? ನನ್ನ ಹೃದಯ ಒಡೆದೋಗಿದೆ ಅಂದಿದ ತಕ್ಷಣ ಸರಿ ಹೋಗ್ಬಿಡುತ್ತಾ? ಹಾಗಾದರೆ ಕಾರ್ಯಕ್ರಮಕ್ಕೆ ಪರ್ಮಿಷನ್ ಕೊಡುವಾಗ ಪೊಲೀಸ್ ಇಲಾಖೆಯು ಕೂಡ ಎಂಥದ್ದೇ ಆಗಲಿ ಫಸ್ಟ್ ತಲೆದಂಡ ಆಗದೆ ಪೊಲೀಸ್ ಇಲಾಖೆದು, ಫಸ್ಟು ಬಲಿಕ ಬಕ್ರ ಆಗೋದೇ ಪೊಲೀಸ್ ಇಲಾಖೆಯವರು, ಹರಕೆಯ ಕುರಿ ಆಗೋದೇ ಪೊಲೀಸ್ ಇಲಾಖೆಯವರು. ಅಟ್ಲೀಸ್ಟ್ ನೀವಾದ್ರೂ ಎಷ್ಟು ಜನ ಸೇರ್ತಾರೆ, ವ್ಯವಸ್ಥೆ ಹೇಗೆ ಮಾಡ್ಕೊಳ್ಬೇಕು, ಇಷ್ಟು ಜನ ಸೇರೋದಕ್ಕಾಗಲ್ಲ, ನಾವಿದಕ್ಕೆ ಅವಕಾಶ ಕೊಡಲ್ಲ, ನಾಳೆ ದಿನ ಸಮಸ್ಯೆ ಆಗತ್ತೆ, ಸ್ಟ್ರಿಕ್ಟಾಗಿ ಹೇಳಿ. ಯಾರೋ ನಿಮಗೆ ಕೇಳ್ತಾ ಇರುವಂಥ ಪರ್ಸನ್ ದೊಡ್ಡ ವ್ಯಕ್ತಿ ಅಂದ ತಕ್ಷಣ ನೀವು ಸುಮ್ಮನೆ ಬೇಕಾಬಿಟ್ಟು ಪರ್ಮಿಷನ್ಸ್ ಕೊಡ್ತೀರಾ? ಈ ಸಾವಿಗೆ ಒಂದು ರೀತಿಯಲ್ಲಿ ನೀವುಗಳು ಕಾರಣನೇ.